ಪರೀಕ್ಷೆಯಲ್ಲಿ ಶಿವಮೊಗ್ಗ ಹಾಗೂ ಬೀದರ್ನಲ್ಲಿ ನಡೆದಿರುವ ಪ್ರಕರಣಕ್ಕೆ ಕಲಬುರಗಿಯಲ್ಲಿ ವಿಪ್ರ ಮುಖಂಡರ ಖಂಡನೆ, ಆಕ್ರೋಶ. ಶಿವಮೊಗ್ಗ ಹಾಗೂ ಬೀದರ್ನಲ್ಲಿ ಸಿಇಟಿ ಪರೀಕ್ಷೆ ಪ್ರವೇಶ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಜನಿವಾರ ತುಂಡರಿಸಿರುವುದು ಹಾಗೂ ಜನಿವಾರ ತೆಗೆದು ಬರಬೇಕೆಂದು ತಾಕೀತು ಮಾಡುವ ಮೂಲಕ ಬ್ರಾಹ್ಮಣ ಸಮುದಾಯದ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ತರಲಾಗಿದೆ. ರಾಜ್ಯ ಸರ್ಕಾರದ ಅಧಿಕಾರಿಗಳ ಈ ನಡೆಯನ್ನು ಖಂಡಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನು ಕೆಲಸದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಕಲಬುರಗಿಯಲ್ಲಿ ವಿಪ್ರ ಮುಖಂಡರು ಬೃಹತ್ ಪ್ರತಿಭಟನೆ ನಡೆಸಿದರು. Kalaburagi ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಮೂಲಕ ಆಗಮಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ರಾಹ್ಮಣ ಸಮಾಜದ ಮುಖಂಡರು, ಬ್ರಾಹ್ಮಣರ ಅಸ್ಮಿತೆ ವಿಪ್ರ ಕುಟುಂಬದ ಪ್ರತಿಯೊಬ್ಬ ಗಂಡು ಮಗುವಿಗೆ 8 ವರ್ಷದಲ್ಲಿರುವಾಗಲೇ ಬ್ರಹ್ಮೋಪದೇಶ ಮಾಡಿ ಗುರು ಹಿರಿಯರು ಸಮಾಜವನ್ನು ರಕ್ಷಿಸಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗುವಂತೆ ಗಾಯತ್ರಿ ಮಂತ್ರದ ಮೂಲಕ ಉಪದೇಶ ಮಾಡುತ್ತಾರೆ. ಭಾರತದ ಪ್ರತಿಯೊಂದು ಜಾತಿ ಜನಾಂಗದ ಆಚರಣೆಗೆ ಸ್ವಾತಂತ್ರ್ಯತೆಗೆ ಸಮಾನ ಹಕ್ಕಿದೆ. ಆದರೆ ಶಿವಮೊಗ್ಗ ಹಾಗೂ ಬೀದರ್ನಲ್ಲಿ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಜನಿವಾರ ಧರಿಸಿ ಬಂದ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ನೀಡಿದ ಕಿರುಕುಳ, ಜನಿವಾರ ಕಸಿದಿರುವ ವಿಚಾರ ಇಡೀ ಬ್ರಾಹ್ಮಣ ಜನಾಂಗದ ಆಚರಣೆ, ನಂಬಿಕೆ, ಘನತೆಗೆ ಧಕ್ಕೆ ತಂದಿದೆ ಎಂದು ತಿಳಿಸಿದರು. ಸಮವಾಗಿರುವ ಬ್ರಾಹ್ಮಣರಿಗೆ ಮನೆಯಿಂದ ಹೊರಬಂದರೆ ಇನ್ನೇನಾದರೂ ತೊಂದರೆ ಕಾದಿದೆಯೇ ಎನ್ನುವ ಭಯ ಕಾಡುತ್ತಿದೆ. ಹೀಗಾಗಿ ರಾಜ್ಯ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಕರ್ನಾಟಕ ಶಿಕ್ಷಣ ಇಲಾಖೆ ಈ ಕೂಡಲೇ ಕಾರಣರಾದ ಸರ್ಕಾರಿ ಅಧಿಕಾರಿಗಳನ್ನು ಬಂಧಿಸಿ ಕ್ರಮ ಕೈಗೊಂಡು ಕೆಲಸದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ಸಮಾಜದಲ್ಲಿ ಶಾಂತಿ ಕದಡುವ ದುಷ್ಕೃತ್ಯಕ್ಕೆ ಕಾರಣರಾಗುವ ಕಿಡಿಗೇಡಿಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಬೇಕೆಂದು ಕಲಬುರಗಿಯಲ್ಲಿ ವಿಪ್ರ ಮುಖಂಡರು ಆಗ್ರಹಿಸಿದರು.
ಜನಿವಾರ ಕೈ ಹಾಕಿದ್ರೆ ನಾ ನಿಮ್ ಕುತ್ತಿಗೆಗೂ ನಿಮ್ ಕೈ ಹಾಕ್ಲಿಕ್ಕೆ ತಯಾರಿದ್ದೀವಿ. ವಿಚಾರ ಮಾಡಿ ಮುಂದೆ ಮುಂದೆ ಹೆಜ್ಜೆ ಇಡ್ರಿ. ಎದಕ್ಕೆ ಹಿಡಿದ್ರಿ ನಮ್ಗೆ ಪದೇ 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 ನಮ್ಗೆ ತುಳಿಲಿಕ್ಕೆ ಜನಿವಾರಕ್ಕೆ ಕತ್ತರಿಸಿ ಹಾಕ್ತೀರ ಅಂತಂದ್ರೆ ಅದ್ರ ಮಹತ್ವ ಗೊತ್ತದ ನಿಮ್ಗೆ? ಬೇಕಂತ ಹಿಂಗ ಹಾಕಿದಂದ್ರೆ ಪ್ರತಿಯೊಂದಕ್ಕೂ ಉಳ್ದಾರ ಜನಿವಾರ ಏನೇನದ ಎಲ್ಲಾನು ತೆಗೆದು ಹಾಕಿ ಹೊಸ ಮಂದಿಗೆ ಬಾ ಅಂತ ಹೇಳ್ರಿ. ಎದಕ್ಕೆ ನೀವು ಅಲ್ಲ, ನೀವೇನು ಸುಸೈಡ್ ಮಾಡ್ಕೋತಾನ ಅಂತಾರ, ಸುಸೈಡ್ ಮಾಡ್ಕೋತೀನಿ ಅಂತ ಹೇಳಿ ತೆಗೆದು ಹಾಕ್ತೀನಿ ಅಂತೀರಿ. ಸುಸೈಡ್ ಮಾಡ್ಕೊಲಿಕ್ಕೆ ಏನದಲ್ಲ ಜನ, ಅದೇನದ ನೀವು ಟೈ ಕಟ್ಕೋತೀರಿ, ನೀವು ಟೈ ಬೆಲ್ಟ್ ಕಟ್ಕೊಂಡು ನೀವು ಆಫೀಸ್ಗೆ ಹೋದ, ನೀವು ಆ ಚೇಂಬರ್ದಾಗ ಕೂತ್ ನೀವು ಸಾಯಲ್ಲ ಅಂತ ಏನ್ ಗ್ಯಾರಂಟಿ ಅದ? ಹಂಗಂದ್ರೆ ನೀವು ಎಲ್ಲಾನು ಬಿಚ್ಚಿ ಬರಲ್ಲಿ. ಇದು ಸರಿಯಲ್ಲ. ಇದು ಮಿತಿ ಮೀರಿದ್ರೆ ಇದು ನಮಗ ಮದುವೆ ಮಾಡಿ ಶುಭ ಕಾರ್ಯ ಮಾಡೋದು ಗೊತ್ತದ, ನಿಮಗ ಎತ್ತು ಪಿಂಡ ಇಡೋದು ಗೊತ್ತದ. ನೀನು ಮಾಡ್ತಿರೋ ಪಿಂಡ ಕೈ ಹಾಕ್ತೀವಿ. ಇದು ಎಚ್ಚರಿಕೆ ಅಂತ ತಿಳ್ಕೊರಿ. ಇದು ಪದೇ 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 ಮಾಡ್ಲಿಕ್ಕೆ ತರ ಇದು ಸರಿಯಲ್ಲ. ಇದು ಜನಿವಾರಕ್ಕೆ ತುಳಿದು ಮತ್ತು ಸನ್ನಿವೇಶ ಚಿತ್ರೀಕರಣ ಮಾಡ್ತೀರಿ. ಈಗ ಜನಿವಾರ ಕೈನೇ ಹಾಕ್ತೀರಿ ಅಂತಂದ್ರೆ ಇದು ಅತಿ ಆಗದ. ಇದು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಏನದಲ್ಲ ಇದು ಎಚ್ಚರಿಕೆ. ಅವ್ರ ವಿರುದ್ಧ ನಿಮ್ ಮನೆಗೆ ಬಂದು ನಿಮ್ ಮುತ್ತಿಗೆ ಹಾಕಿ ನಿಮ್ ಮನೆಯೊಳಗೆ ಹಾಕಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳಿಗೆ ಇದು ಎಚ್ಚರಿಕೆ. ಇದು
ನಿನ್ನೆ ಬೀದರ್ನಲ್ಲಾಗಿರ್ಬೋದು, ಆಮೇಲೆ ಶಿವಮೊಗ್ಗದಲ್ಲಿ ಆಗಿರ್ಬೋದು, ಒಂದು CET ಬರಿಬೇಕಾದ್ರೆ ಒಂದು ನಮ್ಮ ಮಕ್ಕಳಿಗೆ ಆಗಿದ್ದ ವಂಚನೆ, ಅದನ್ನ ಕೂಡಲೇ ಸರ್ಕಾರ ಸರಿಪಡಿಸ್ಬೇಕು ಅಂತಂದು ಹೇಳಿ, ಆ ಮಕ್ಕಳಿಗೆ ಈ ಮತ್ತೆ ತಿರ್ಗಾ ಈ CET ಅಂತ ಒಂದೇ ಹುಡುಗರಿಗೆ ತಗೊಳ್ಳೋದಂತೂ ಅಸಾಧ್ಯ. ಆ ಮಕ್ಕಳಿಗೆ ಯಾವ್ದು ಇಷ್ಟ ಅದನ್ನು ಆ ವಿಷಯದ ಬಗ್ಗೆನೇ ಯಾವ ಕಾಲೇಜ್ ಅಂತಾರೋ ಆ ಕಾಲೇಜಿನಲ್ಲಿ ಅಡ್ಮಿಷನ್ ಕೊಡಿಸಿ ಅವ್ರ ಭವಿಷ್ಯನ ರೂಪಿಸ್ಬೇಕು ಅಂತ ಹೇಳಿ ನಾನು ಮೊದಲು ಸರ್ಕಾರ ಹತ್ರ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ವಿಷಯ ಅಂತಂದ್ರೆ, ಇವತ್ತೇನೋ ಅವ್ರ ಮಕ್ಕಳಿಗೆ ಮಾನಸಿಕವಾಗಿ ಏನ್ ಹಿಂಸೆ ಕೊಟ್ಟಿದ್ದೀರಲ್ಲ, ಅದು ಬೇರೆ ಯಾವ ಮಕ್ಕಳಿಗೂ ಬರಬಾರ್ದು, ಇದು ರಿಪೀಟ್ ಆಗ್ಬಾರ್ದು. ಈ ತರದೊಂದು ಮುಂದಿನ ಕಾನೂನನ್ನು ತಗೊಳ್ಬೇಕು ಅಂತಂದು ಈ ಮಾಡಿರೋ ಅಧಿಕಾರಿನ ಈ ಕೂಡಲೇ ನೀವು ಅವನನ್ನು ಡಿಸ್ಮಿಸ್ ಮಾಡಲೇಬೇಕು. ಯಾಕಂದ್ರೆ ಇವತ್ತು ನನ್ನ ಮಕ್ಕಳು, ನಾಳೆ ಇನ್ನೊಬ್ರ ಮಕ್ಕಳು. ಕಾರಣ ಏನಿದು? ಆ ಯಜ್ಞೋಪವೀತ ಇವ್ರಿಗೆ ಏನ್ರಿ ವಜ್ಜಿ ಆಗಿತ್ತು? ಅವನ ದೇಹದ ಮೇಲೆ ಇತ್ತು, ಅವನ ದೇಹದಲ್ಲಿ ನಾವು ಬರೀತಿದ್ದ. ಅದೇನ್ ಲೋಹದಿತ್ತ? ನಿಮ್ಗೆ ಏನಾದ್ರು ಅದ್ರಲ್ಲಿ ಏನಾದ್ರು ಹೋಗ್ತಿತ್ತ? ತರಂಗಗಳು ಏನಾದ್ರು ಹೋಗ್ತಾ ಇತ್ತು ಅದರಿಂದ? ಏನಿಲ್ಲ. ಸುಮ್ನೆ ಮಿಸ್ಗೈಡ್ ಮಾಡೋದು, ಸುಮ್ನೆ ಮಿಸ್. ಒಟ್ಟಲ್ಲಿ ಬ್ರಾಹ್ಮಣ ಅಂದ್ರೆ ಸಾಕು ಅವ್ರಿಗೆ ಏನಾದ್ರು ನನ್ನದು. ಇಷ್ಟು ಹುಡುಗರನ್ನ ಬಿಟ್ಟಿದ್ರಿ, ಈ ನಮ್ಮ ಬ್ರಾಹ್ಮಣ ಹುಡುಗರೇ ನಿಮ್ಗೆ ಯಾಕ್ರಿ ಬೇಕಾಗಿತ್ತು? ಮಿಕ್ಕಿದ ಹುಡುಗರ ಹತ್ರನೂ ಎಲ್ಲಾನು ಇತ್ತಲ್ಲ ವಸ್ತುಗಳು. ಇಲ್ಲಾಂದ್ರೆ ನೀವು ಮತ್ತೊಂದು ಸ್ಲೋಗನ್ ಹಾಕ್ಬಿಡ್ರಿ, ಒಂದು ಬಯಲ ಮಾಡ್ಬಿಡ್ರಿ, ಎಲ್ಲರೂ ಎಕ್ಸಾಮ್ ಬರ್ಬೇಕಾದ್ರೆ ಆದಿಮಾನವ ತರ ಬಟ್ಟೆನೇ ಇಲ್ದೇನೆ ಬರ್ಬೇಕು ಅಂತಂದ್ ಮಾಡ್ರಿ ನೀವು. ನಿಮ್ಗಷ್ಟು ತಾಕತ್ತಿತ್ತಲ್ಲ, ಆದಿಮಾನವ ತರನೇ ಬರ್ಲಿ. ಅಲ್ಲಿ ಬರೋ ಅಧಿಕಾರಿನೂ ಹಂಗೆ ಬರ್ಲಿ, ಬರೋ ಮಕ್ಕಳು ಹಂಗೆ ಬರ್ಲಿ. ಏನ್ರಿ ಹುಚ್ಚಾಟ ಇದು? ಯಾರ ಜೊತೆ ಮಾಡ್ತಾ ಇದೀರಿ ನೀವು? ಎದಕ್ಕೋಸ್ಕರ ಮಾಡ್ತಾ ಇದೀರಿ? ನಾವು ಬ್ರಾಹ್ಮಣ ಅಂದ್ರೆ ನಿಮ್ಗೆ ಏನಾಗಿದೆ? ಕೇವಲ ಆಗಿದೀವಿ ನಾವು. ಕಾರಣ ಏನು? ನಮ್ಮ ಯಜ್ಞೋಪವೀತ, ನಮ್ಮ ಜುಟ್ಟು ಬಗ್ಗೆ ಮಾತಾಡಕ್ಕೆ ಇವ್ರು ಯಾರು? ಇದು ಒಂದು ಫಸ್ಟ್ ನಾವು ಹೇಳ್ತಾ ಇದೀವಿ ಅಷ್ಟೇ ಇಲ್ಲಿ. ಇನ್ನು ಮುಂದೆ ಇದಕ್ಕೆ ಘೋರವಾದನ್ನ ಮಾಡ್ತೀವಿ ನಾವು. ಈ ಕೂಡಲೇ ಸರ್ಕಾರ ವರದಿ ತರಿಸ್ತೀವಿ, ವರದಿ ನೋಡ್ತೀವಿ, ಅವೆಲ್ಲ ಬಿಟ್ಟಾಕ್ರಿ ನೀವು. ಸಾಕಷ್ಟು ಕಂಡಿದೀವಿ ನಾವು. ನಿಮ್ಮ ಹತ್ರ ಯಾರು ವರದಿ ಕೊಡ್ತಾರೋ, ನೀವು ವರದಿ ತೊಗೊಂಡು ನೀವು ಏನು ಮಾಡಿದ್ರೆ ನಮಗೆಲ್ಲ ಗೊತ್ತು. ಇದನ್ನ ಮಾತ್ರ ಮಕ್ಕಳ ಭವಿಷ್ಯ ಇದೆ. ಇಮಿಡಿಯೇಟ್ ಆಗಿ ನೀವು ಆ ಮಕ್ಕಳನ್ನ ಯಾವ ಕಾಲೇಜ್ ಅಂತ ಆ ಕಾಲೇಜಲ್ಲಿ ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮಗೆ ಆ ವರದಿ ಮುಟ್ಟಿದಂತ ನಾವು ತಿಳ್ಕೊಳ್ತೀವಿ. ಇಲ್ದಿದ್ರೆ ಇದೆಲ್ಲಾದ್ರೂ ಆಗಲಿ, ಇಡೀ ನಮ್ಮ ರಾಜ್ಯ ಆದ್ರೂ ಪರವಾಗಿಲ್ಲ, ನಮ್ಮ ದೇಶ ಆದ್ರೂ ಪರವಾಗಿಲ್ಲ, ನಾವು ಪ್ರಧಾನಮಂತ್ರಿವರೆಗೂ ತಗೊಂಡು ಹೋಗಕ್ಕೆ ನಾವು ಒದ್ದಾಡೇ ಒದ್ದಾಡ್ತೀವಿ. ನಾವು ಇದಕ್ಕೆ ರೆಡಿನೇ ಇದ್ದೀವಿ ನಾವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದು ನಮ್ಮ ಹೇಸಿಗೆಗೇಡ, ನಮ್ಮ ಕರ್ನಾಟಕದ ನಾಚಿಕೆಗೇಡದೊಂದೊಂದು ಅದಂತ ಹೇಳ್ಬಿಟ್ಟು ನಾವು ನಾಚಿಕೆಗೇಡ ಹತ್ರನೇ ಕೇಳ್ಕೊತಾ ಇದೀವಿ. ಇದ್ರಲ್ಲಿ ನಾವು ಇದನ್ನಾದ್ರೆ ನಮ್ಮ ನಾಚಿಕೆಗೇಡು ಸರ್ಕಾರ ಈ ತರ ಮಾಡಿ ಅಂತ ನಾವು ಪ್ರಧಾನಮಂತ್ರಿ ಮೇಲೆ ಹೋಗ್ಬೇಕು, ನೀವು ಹಿಂಜರಿಯೋದಿಲ್ಲ.
ಸಿದ್ದು ಸರ್ಕಾರಕ್ಕೆ,
ಧಿಕ್ಕಾರ!
ಸರ್ಕಾರಕ್ಕೆ, ನಾಚಿಕೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ.
ಈ ಕೂಡಲೇ ಸರ್ಕಾರದವರು ಹೋಗಿ ಆ ಮಕ್ಕಳ ಹತ್ರ ಕೇಳ್ಕೊಂಡು ಆ ಮಕ್ಕಳ ಹತ್ರ ಅಡ್ಮಿಷನ್ ಮಾಡಿಸಿದ್ರೆ ಸರಿ. ಇಲ್ದಿದ್ರೆ ಮುಂದೆ ಘೋರ ಏನಾಗುತ್ತೆ ಅದನ್ನು ಸರ್ಕಾರನೇ ನಿಭಾಯಿಸ್ಕೋಬೇಕು. ಅದು ನಾವು ಯಾರು ಬ್ರಾಹ್ಮಣರು ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ತಪ್ಪನ್ನು ಸರ್ಕಾರ ತಿದ್ದಿಸ್ತಾ ಇದೀವಿ ನಾವು ಬ್ರಾಹ್ಮಣರು. ನಾವು ಬ್ರಾಹ್ಮಣರು ಅಂತಂದ್ರೆ ಎಲ್ಲೂ ನಾವು ಹೋಗಿಲ್ಲ, ಯಾರಿಗೂ ಕೈ ಬೆರಳು ಮಾಡಿ ನಾವು ಜಗಳ ಆಡಿಲ್ಲ, ಯಾರ ಹತ್ರನೂ ನಾವು ಏನು ತೋರಿಸಿಲ್ಲ. ನಮ್ಮ ಮನೆಯಲ್ಲಿ ನಾವು ಇದ್ದೀವಿ. ನಾವು ಇವತ್ತು ನಮಗೆ ಬೀದಿಗೆ ತಂದಿದ್ದಾರೆ ಅವರು. ಈ ನನ್ನ ಬೀದಿಗೆ ತಂದಿದಾರಲ್ಲ, ಇದನ್ನ ನಾವು ಬಿಡೋದಿಲ್ಲ. ನಮ್ಮ ಮಕ್ಕಳನ್ನ ಏನು ಟಾರ್ಚರ್ ಕೊಟ್ಟಿದಾರಲ್ಲ, ಇದನ್ನ ನಮ್ಮ ಮಕ್ಕಳು ಸರಿ ಹೋಗೋವರೆಗೂ ನಾವು ಈ ಹೋರಾಟ ಬಿಡೋದಿಲ್ಲ.
ಜೈ ಪರಶುರಾಮ್!
ಗಾಯತ್ರಿ ಬ್ರಾಹ್ಮಣ ಟ್ರಸ್ಟ್.
ಜೈ ಶ್ರೀರಾಮ್.